ರಾಜಕೀಯ ಪಕ್ಷದವರು ದಯಮಾಡಿ ಇದರಲ್ಲಿ ರಾಜಕೀಯವನ್ನು ಮಾಡಬಾರ್ದು ವೈಯಕ್ತಿಕ ವಿಷಯದಲ್ಲಿ. ನನಗೆ ನಿನ್ನೆ ಅರುಣ್ ಕುಮಾರ್ ಪುತ್ತಿಲ ಅವರು ಒಂದು ಕಮೆಂಟನ್ನು ಮಾಡಿದ್ದಾರೆ. ನನಗೆ ಅದನ್ನು ನೋಡಿ ಬೇಜಾರಾಯಿತು. ಯಾವತ್ತೂ ನಾನು ಪರ್ಸನಲ್ ವಿಚಾರಗಳಲ್ಲಿ ರಾಜಕೀಯವನ್ನು ಮಾಡಿಲ್ಲ. ಅರುಣ್ ಕುಮಾರ್ ಪುತ್ತಿಲ ಅವರ ವೈಯಕ್ತಿಕ ವಿಚಾರದಲ್ಲಿ ಈ ಹಿಂದೆ ವಿಚಾರಗಳು ಬಂದಿರುವಾಗ ಕೂಡ ನಾನು ರಾಜಕೀಯವಾಗಿ ತಗೊಂಡು ಹೋಗಬೇಕಿದ್ರೆ ಅದನ್ನು ಯಾವುದೇ ಮಟ್ಟಕ್ಕೆ ತಗೊಂಡು ಹೋಗ್ಬೋದಿತ್ತು. ನಾನು ಯಾವತ್ತೂ ಕೂಡ ಅದರಲ್ಲಿ ಒಂದು ಬಾಯಿ ಹಾಕಲಿಲ್ಲ, ಅದನ್ನು ರಾಜಕೀಯವಾಗಿ ಬಳಸ್ಕೊಂಡಿಲ್ಲ. ಅವರು MLA ಅವರು ಅದನ್ನು ಶುರು ಮಾಡಿದರೆ ಅವರು ಮಾಡಲಿ, ನಮ್ಮ ಮೇಲೆ ಅದನ್ನು ಗೂಬೆ ಕೂರಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಅವರಿಗೆ ಎಷ್ಟು ಅದರ ಬಗ್ಗೆ ಅವರು ಅರಿತು ಮಾತಾಡಿದಾರಾ ಇಲ್ವಾ ಅಂತ ಗೊತ್ತಿಲ್ಲ. ನಾವು ಹೇಳುವಂಥದ್ದು, ನಾನು ವಿನಂತಿ ಮಾಡುವಂಥದ್ದು, ಇದರಲ್ಲಿ ನಾವು ರಾಜಕೀಯ ಗುಂಪುಗಾರಿಕೆ ಮಾಡುವಂಥದ್ದು ಸರಿಯಲ್ಲ. ಅವರ ಪಕ್ಷದಲ್ಲಿ ಕೆಲಸ ಮಾಡಿದವಂಥ ಈ ಹುಡುಗ ಏನಿದ್ದಾನೆ ಅವನ ಪಕ್ಷದಲ್ಲಿ ಅವನ ಜೊತೆಯಲ್ಲಿ ಚುನಾವಣಾ ಸಮಯದಲ್ಲಿ ಕೆಲಸ ಮಾಡಿರುವಂಥ, ನಾವು ಯಾವತ್ತೂ ಅದನ್ನು ನೋಡಿಲ್ಲ. ಅವ ಆ ಪಕ್ಷದಲ್ಲಿ ಮಾಡಿದ್ದಾನೆ, ಈ ಪಕ್ಷದಲ್ಲಿ ಮಾಡಿದ್ದಾನೆ ಅಂತ. ರಾಜಕೀಯವಾಗಿ ಬಳಸಿದರೆ ಏನನ್ನಾದರೂ ಬಳಸ್ಬೋದಿತ್ತು. ನಾವು ಅಂಥ ಕೆಲಸಗಳನ್ನು ಮಾಡುವುದು ಸರಿಯಲ್ಲ. ಇವರ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಜೊತೆಯಲ್ಲಿ ಇರುವವನೇ ಒಬ್ಬ ಅವರನ್ನು ಕರ್ಕೊಂಡು ಹೋಗುವಂಥ ಒಂದು ವಿಡಿಯೋಗಳು ವೈರಲ್ ಆಗ್ತಿತ್ತು. ನನಗೆ ಎಷ್ಟು ಸರಿ ಎಷ್ಟು ಸರಿ ಅಂತ ಗೊತ್ತಿಲ್ಲ, ನಾನು ಅದರ ಬಗ್ಗೆ ಹೇಳುವುದಿಲ್ಲ. ಆದರೂ ಇನ್ನೊಬ್ಬರ ಬಗ್ಗೆ ಶಾಸಕರು ಅದರ ಬಗ್ಗೆ ಇದು ಮಾಡ್ತಾಯಿದ್ದರು, ಅವರು ಅದನ್ನು ಮಾಡಲಿ, ನಮ್ಮ ಬಗ್ಗೆ ಅದನ್ನು ತೋರಿಸುವಂಥ ಕೆಲಸವನ್ನು ಮಾಡೋದು ಯಾಕೆ ಅಂತ ಹೇಳಿದರು. ನಾವು ಯಾರ ಬಗ್ಗೆಯೂ ಬೊಟ್ಟು ತೋರಿಸುವಂಥ ಕೆಲಸವನ್ನು ಮಾಡಬೇಡಿ ಅಂತ ನಾನು ಎಲ್ರಿಗೂ ಹೇಳುವಂಥದ್ದು. ನಾವು ಅವರನ್ನು ಎಲ್ಲರೂ ಸೇರಿ ಅವರವರು ಇಬ್ಬರು ಮನಸ್ಸು ಒಪ್ಪಿದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಯಾರು ಇನ್ನೊಬ್ಬರು ಬಂದು ಅಶೋಕ್ ರೈ ಇನ್ನೊಬ್ಬರು ಸಂಘಟನೆಯವರ ಜೊತೆ ಮಾಡಿದರೆ 2 ದಿವಸ ಮಾಡ್ಬೋದು, ಲೈಫ್ ಪೂರ್ತಿ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಅವರು ಒಪ್ಪಿಕೊಂಡು ಅದನ್ನು ಮಾಡುವಂಥ ಕೆಲಸ ಮಾಡಬೇಕು. ನಾವು ಅವರ ಸಹಕಾರ ಆಗಿದೆ. ಎಷ್ಟೋ ಜನ ಬಂದು ಇಲ್ಲಿ ಮಾತಾಡಿಕೊಂಡು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕಿ ಅದನ್ನೇ ಒಂದು ಮೈಲೇಜ್ ತಗೊಳ್ಳುವವರನ್ನು ತುಂಬ ಜನ ನಾನು ಹಿಂದೆ ನೋಡಿದ್ದೀನಿ. ಇನ್ನು ಒಂದು ತಿಂಗಳಾಗಲಿ, ಯಾರು ಇವತ್ತು ನಾನು ಖರ್ಚು ಕೊಡ್ತೇನೆ, ನಾನು ಅದು ಮಾಡ್ತೇನೆ, ನಾನು ಇದು ಮಾಡ್ತೇನೆ, ನಾನು ಸುಪ್ರೀಂ ಕೋರ್ಟ್ವರೆಗೆ ಕೇಸ್ ಕೊಡ್ತೇನೆ, ನೋಡ್ಕೊಳ್ತೇನೆ ಅಂತ ಎಲ್ಲ ಬಾಯಿ ಬಿಡ್ತಾರಲ್ಲ, ಇವರೆಲ್ಲ ಇನ್ನು 15-20 ದಿವಸ ಆದರೆ ಯಾರು ಇಲ್ಲಿ ಇರೋಲ್ಲ, ನನಗೆ ಗೊತ್ತಿದೆ. ಆದರೆ ನಾನು ಅವರಿಗೆ ಸಾಂತ್ವನ ಹೇಳುವಂಥ ಅಗತ್ಯ ಇದೆ. ನಾನು ಅವರ ಇವತ್ತು ಮನೆಗೆ ಬಂದಿದ್ದೀನಿ, ಅವರ ಪರವಾಗಿ ನಾವಿದ್ದೀವಿ. ನಾವು ಯಾವತ್ತೂ ಕೂಡ ಎರಡು ಕಡೆಯವರಿಗೂ ಒಳ್ಳೆಯದಾಗಬೇಕು ಅಂತ ನಾವು ಬಯಸ್ತೇವೆ. ನಾವು ಯಾವತ್ತೂ ಇದರ ರಾಜಕೀಯವನ್ನು ಮಾಡಲಿಕ್ಕೆ ಹೋಗುವುದಿಲ್ಲ. ಬಾಕಿಯವರು ಎಲ್ರಿಗೂ ಹೇಳುವಂಥದ್ದು, ನೀವು ಸಾಂತ್ವನವನ್ನು ಹೇಳಿ, ನೀವು ಅದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಅದೇ ನಾನು ಒಳ್ಳೆಯ ಕೆಲಸ ಮಾಡಿದೆ ಅಂತ ಇದರಲ್ಲಿ ಬಳಸ್ಕೊಳ್ಳೋದು ಸರಿಯಲ್ಲ. ಒಟ್ಟಿನಲ್ಲಿ ನಮ್ಮ ಸಹಕಾರ ಅವರಿಗೆ ಬೇಕು, ಅದನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸರ್, ಆರೋಪಿಯ ತಂದೆ PG ಜಗನ್ನಿವಾಸರವರು ಈ ಪ್ರಕರಣ ಅವರ ಅದನ್ನು ಮುಗಿಸಿಕೊಡ್ಬೇಕು ಅಂತ ತಮ್ಮಲ್ಲಿಗೆ ಅಂದರೆ ಈ ಮೊದಲು ಬಂದಿದ್ರ ಮತ್ತು ತಮ್ಮಿಂದ ಯಾವ ಕಡೆಯ ಭರವಸೆ ಸಿಕ್ಕಿದೆ?
ನೋಡಿ, ಆರೋಪಿಯ ತಂದೆ ಜಗನ್ನಿವಾಸರಾವ್ ಅವರು ನನ್ನ ಹತ್ರ ಯಾವತ್ತೂ ಮುಗಿಸ್ಕೊಡ್ಬೇಕಂತ ಬಂದಿಲ್ಲ. ನನಗೆ ಆ ಸ್ಟೇಷನಿಂದ ಇಬ್ಬರು ಅಲ್ಲಿಂದ ಇದ್ದಾಗ ಫೋನ್ ಮಾಡಿದ್ದು. ಆ ಫೋನ್ ಮಾಡುವಾಗ ಅವ್ರು ಏನೆಲ್ಲ ಮಾತಾಡಿದರೆ ಇವ್ರ ಮೇಡ ಅವರ ತಾಯಿಯ ಹತ್ರನೂ ಕೂಡ ಅವರಿದ್ದರು. ಅದಕ್ಕೆ ನಾನು ಹೇಳಿದೆ, ಒಂದಾಗೋದಿದ್ದರೆ ನೀವು ಕಂಪ್ಲೇಂಟ್ ಕೊಡೋದು ಬೇಡ, ಮುಚ್ಚಳಿಕೆ ಬರ್ಕೊಂಡು ನೀವು 21 ವರ್ಷ ಆದ ಕೂಡಲೇ ಮದುವೆ ಆಗ್ತೇನೆ ಅಂತ ಹೇಳಿದ್ದಾರೆ, ಈಗಲೇ ಡಿವೈಡ್ ಆಗುವಂಥ ಏನು ಅವತ್ತೇ ಕಂಪ್ಲೇಂಟ್ ಕೊಟ್ಟರೆ ಡಿವೈಡ್ ಆಗ್ತಿತ್ತು, ಆವಾಗಲೇ ಬ್ಲಾಸ್ಟ್ ಆಗ್ತಿತ್ತು. ಇವತ್ತು ಅವರು ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ, ಒಂದಾಗುವಂಥ ಎಲ್ಲ ಇದಿತ್ತು, ಅದನ್ನು ಮಾಡಿಕೊಳ್ಳಿ ಅಂತ ಹೇಳಿದ್ದೀನಿ. ಜಗನ್ನಿವಾಸರವರು ಯಾವತ್ತೂ ಕೂಡ ನನ್ನ ಹಿಂದೆ ಬರೆದಿಲ್ಲ. ಇವತ್ತು BJP ಪಕ್ಷದವರು ಹೇಳ್ತಾರೆ, BJP ಪಕ್ಷದವರು ಇವ್ರನ್ನೇನು ಉಚ್ಚಾಟನೆ ಮಾಡಿದಾರ ಪಕ್ಷದಿಂದ ಮಾಡಿದಾರ ಹೇಳೋದು ನಾನು ಮಾಡಿ ಅಂತ ಹೇಳೋದಲ್ಲ, ಇವರು ಮಾಡಿದಾರ ನನ್ನ ಬಗ್ಗೆ ಹೇಳ್ತಾರಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ, ನಾನು ಏನು ತಪ್ಪು ಮಾಡಿದೆ ಅಂದರೆ ನಾನು ಸಾಮಾಜಿಕವಾಗಿ ನನ್ನ ವಿಚಾರಗಳನ್ನು ತಿಳ್ಕೊಂಡಿದ್ದೀನಿ. ನಾನೇನಾದರೂ ಅಡ್ವರ್ಟೈಸ್ಮೆಂಟ್ ತಗೊಳ್ಳಿಕ್ಕೂ ಮೊನ್ನೆಯಿಂದ ಬೈಟು ಕೊಡ್ತಾ ಇರಲಿಲ್ಲ ಮಾಧ್ಯಮದ ಎದುರು. ಅವರು ಒಳ್ಳೇದಾದರೆ ಒಳ್ಳೇದಾಗಲಿ ಅಂತ. ಈ ಸಂತ್ರಸ್ತೆ ತಾಯಿ ಕೂಡ ನನಗೆ ಮೊನ್ನೆ ಫೋನ್ ಮಾಡಿದರು. ಅವರಿಗೆ ಮೊನ್ನೆ ಒಪ್ಪಿಕೊಳ್ತೇನೆ ಅಂತ ಹೇಳಿದರು ಶಾಸಕರೇ, ಈಗ ಅವರು ಆ ಮಾತು ಬದಲಾವಣೆ ಮಾಡಿದರೆ ನೀವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೀನಿ. ಯಾವತ್ತು ಹೋಗಿ ಮಾತಾಡಿ ಅವರ ಹತ್ರ ಅದು ಮಾಡಿ ಇದು ಮಾಡಿ ಅಂತ ಹೇಳಿಲ್ಲ, ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೀನಿ. ಅವರವರು ಒಪ್ಪಿಕೊಂಡ್ರೆ ಮಾಡ್ಬೋದೇ ಹೊರತು ಒಬ್ಬರನ್ನು ಸಂಧಾನ ಮೂಲಕ ಮಾಡುವಂಥದ್ದು ಅವರ ಮನಸ್ಸುಗಳು ಒಪ್ಪಿದರೆ ಮಾತ್ರ ಎಲ್ಲ ಮಾಡಲಿಕ್ಕೆ ಸಾಧ್ಯ. ಇಂಥ ವಿಚಾರಗಳಲ್ಲಿ ಸಂಧಾನ ಮೂಲಕ ಆಗುವಂಥದ್ದು ಏನಿಲ್ಲ. ಎಷ್ಟೋ ಸಂಘಟನೆಗಳು ಬರಲಿ, ಅದು ಸಾಧ್ಯ ಇಲ್ಲ. ಅವರ ಮನಸ್ಸುಗಳು, ಆ ಹುಡುಗಿ ಮತ್ತು ಹುಡುಗನ ಮನಸ್ಸುಗಳು, ಆ ಕುಟುಂಬಗಳು ಒಂದಾಗಬೇಕು. ಅದು ಮಾಡುವಂಥ ಕೆಲಸಗಳು ನಾವು ಮಾಡಬೇಕು. ಅದು ಹೊರತು ಮಾಧ್ಯಮದಲ್ಲಿ ಹೇಳಿದ ಕೂಡಲೇ ಏನದು ವಿಚಾರಗಳಾಗೋದಿಲ್ಲ.